ಕೇವಲ ಇಪ್ಪತ್ತೈದು ರೂಪಾಯಿಗೆ ನೀವು ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಳ್ತೀರಾ ಅಂತ ಅಂದರೆ ನೀವು ನಂಬ್ತೀರಾ? ಎಸ್, ನೀವು ನಂಬಲೇಬೇಕು. ಯಾಕಂದರೆ ಇವತ್ತು ಒಂದು ಪ್ರೂಫ್ ಇದೆ ನನ್ನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ. ಅದನ್ನು ಸ್ಕ್ರೀನ್ಶಾಟ್ ಹಾಕ್ತೀನಿ ನಮ್ಮ ಸಬ್ಸ್ಕ್ರೈಬರ್. ಏನು ಹೇಮ, ಸಾವಿರಾರು ರೂಪಾಯಿ ಖರ್ಚು ಮಾಡಿದೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದೆ ಅಂತ ಹೇಳ್ತಾರೆ ಕೆಲವರು. ಆ ನಿಟ್ಟಿನಲ್ಲಿ ನೋಡೋದಕ್ಕೋದ್ರೆ ನನಗೆ ಹೆಮ್ಮೆ ಆಗುತ್ತೆ. ನಾನು ನಾನು ಬಳಸ್ತಾ ಇದ್ದಿದ್ದ ಕೇವಲ ಇಪ್ಪತ್ತೈದು ರೂಪಾಯಿ. ನಾನು ಈಗಾಗಲೇ ಹೇಳಿದ್ದೀನಿ, ನಾನು ಯಾವತ್ತೂ ದುಬಾರಿ ಬೆಲೆಯ ವಸ್ತುಗಳನ್ನ ಕೊಂಡ್ಕೊಂಡು ಬಂದು ನನಗೆ ಯೂಸ್ ಮಾಡ್ಕೊಳ್ಳಲ್ಲ. ಯಾಕಂದರೆ ದುಡ್ಡು ಕೊಟ್ಟೆ ಖರ್ಚು ಮಾಡಿ ನಾವು ವಾಸಿ ಮಾಡ್ಕೊಳ್ಬೇಕು ಅಂತ ಎಲ್ಲೂ ಇಲ್ಲ. ಹಿಂದಿನ ಕಾಲದಲ್ಲಿ ಯಾರ ಹತ್ರನೂ ಅಷ್ಟೊಂದು ದುಡ್ಡು ಇರಲೇ ಇಲ್ಲ ಖರ್ಚು ಮಾಡೋದಕ್ಕೆ, ಅಲ್ವಾ? ಸೊ ಇರೋದ್ರಲ್ಲೇ ಅವರು ಸರಿಪಡ್ ಪಡಿಸ್ಕೊಳ್ತಿದ್ರು. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ವಿತ್ ಪ್ರೂಫ್ ಇವತ್ತು ಅರ್ಚನಾ ಮ್ಯಾಮ್ದು ಹಾಕ್ತಾಯಿದ್ದೀನಿ. ಏನು ಇಪ್ಪತ್ತೈದು ರೂಪಾಯಿ? ಎಸ್ ನೋಡಿ, ಪಿಗ್ಮೆಂಟೇಷನ್ಗೆ main reason is body heat, body temperature. ಪಿಂಪಲ್ಸ್ಗೆ main reason is body heat, body temperature. ನಮಗೆ ಕಣ್ಣೆಲ್ಲ ಕೆಂಪಗಾಗಿದೆ, ಉಷ್ಣ, ಹಳ್ಳೆಣ್ಣೆ ತಿಕ್ಕು. ಹಿಂದಿನ ಕಾಲದಲ್ಲಿ ಕಣ್ಣು ಕೆಂಪಗಾದರೆ ಏನು ಹೇಳ್ತಿದ್ರು? ಹಳ್ಳೆಣ್ಣೆ ತಿಕ್ಕು ನೆತ್ತಿಗೆ ಅಂತ ಹೇಳೋರು ನಮ್ಮ ಅಜ್ಜಿ ಕಾಲದಲ್ಲೆಲ್ಲ, ಅಲ್ವಾ? ಸೊ ಹರಳೆಣ್ಣೆ, ನಾನು ನಿಮ್ಮನ್ನ ಹರಳೆಣ್ಣೆ ತಂದಿಟ್ಕೊಳ್ಳಿ ಅಂತ ಹೇಳಲ್ಲ. ಯಾಕಂದರೆ ಹರಳೆಣ್ಣೆ ಒಂದು ಐವತ್ತು ಅರವತ್ತು ರೂಪಾಯಿ ಆದರೆ ಆಗುತ್ತಲ್ಲ. ನಾನು ಕೇವಲ ಇಪ್ಪತ್ತೈದು ರೂಪಾಯಲ್ಲಿ ವಾಸಿ ಮಾಡ್ತೀನಿ ಅಂತ ಹೇಳ್ತಿರೋದು ಇವತ್ತು ನಿಮ್ಮ ಪಿಗ್ಮೆಂಟೇಷನ್ನ. ಸೊ ಅರ್ಚನಾ ಮ್ಯಾಮ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಬಾಡಿ ಹೀಟ್ ಕಮ್ಮಿ ಆದರೆ ಪಿಗ್ಮೆಂಟೇಷನು, ಪಿಂಪಲ್ಸು, ನಿಮ್ಮ ಕಣ್ಣಲ್ಲಿ ಕೆಂಪುಗಾಗೋದು, ಕೋಪ ಬರೋದು one of the main reason ಅಷ್ಟೇ. ಬಾಡಿ ಉಷ್ಣ ಆದ್ರೂ ಟೆನ್ಷನ್ ಜಾಸ್ತಿ ಆಗುತ್ತೆ ಅಲ್ವಾ? ನೆಕ್ಸ್ಟು ಇಂಪಾರ್ಟೆಂಟು, ಈಗ ಎಲ್ಲರೂ ಚಿಕ್ಕ ವಯಸ್ಸು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಎಂಬತ್ತು ತೊಂಬತ್ತು ವರ್ಷದವರೆಗೂ ಫೇಸ್ ಮಾಡ್ತಿರೋ ಗ್ರೇ ಹೇರ್ಸ್ಗೆ ರಾಮಬಾಣ ಕೇವಲ ಇಪ್ಪತ್ತೈದು ರೂಪಾಯಿ ನಿಮ್ಗೆ ಸಿಗುತ್ತೆ ನೋಡಿ. ಪಿಗ್ಮೆಂಟೇಷನು, ಗ್ರೇ ಹೇರ್ಸು, ಪಿಂಪಲ್ಸು, ಬಾಡಿಲಿರೋ ಹೀಟ್ನ ತೆಗೆಯೋದು ಕೇವಲ ಇಪ್ಪತ್ತೈದು ರೂಪಾಯಲ್ಲಿ ಇವತ್ತಿನ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದರದ್ದು ಡೀಟೇಲ್ ವೀಡಿಯೋ ಮಾಡಿ ನಾನು ಹಾಕಿದ್ದೀನಿ. ಏನು ಅಂತೀರಾ ನೋಡಿ. ಅದಕ್ಕೆ ಮುಂಚೆ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ. ಬೆಂಗಳೂರಲ್ಲಿ ಒಂದು ಎಳ್ನೀರು ಎಪ್ಪತ್ತು ರೂಪಾಯಿ, ಬೇಡ ಐವತ್ತು ರೂಪಾಯಿ ಅಂತಲೇ ಇಟ್ಕೊಳ್ಳಿ. ದಿನಕ್ಕೆ ಒಂದು ಎಳ್ನೀರು ಕುಡಿಬೇಕು ನಿಮ್ಮ ಬಾಡಿ ಹೀಟ್ ಕಮ್ ಕಮ್ಮಿ ಆಗೋದಕ್ಕೆ. ಬಾಡಿ ಹೀಟ್ ಕಮ್ಮಿ ಆಗೋದಕ್ಕೆ ಇಷ್ಟೆಲ್ಲ ಕಮ್ಮಿ ಆಗುತ್ತೆ. ಪಿಗ್ಮೆಂಟೇಷನು, ಪಿಂಪಲ್ಸು, ಏನಂತೀವಿ ರೆಡ್ನೆಸ್ಸು, ಗ್ರೇ ಹೇರ್ಸು. ಅಥವಾ ಒಂದು ತಿಂಗ್ಳಿಗೆ ಎಷ್ಟಾಯಿತು? ದಿನ ಐವತ್ತು ರೂಪಾಯಿ ಅಂದರೆ ವಾರಕ್ಕೆ ಅದೆಷ್ಟಾಯಿತು? ಮೂರುವರೆ ಸಾವಿರ. ತಿಂಗ್ಳಿಗೆ ಲೆಕ್ಕ ಹಾಕ್ಕೊಳ್ಳಿ ಅಲ್ವಾ? ದಿನ ಐವತ್ತು ರೂಪಾಯಿ ಒಂದು ಎಳ್ನೀರು. ಮನೇಲಿ ನಾಲ್ಕು ಜನ ಇದ್ದರು, ಅಟ್ಲೀಸ್ಟ್ ಎರಡು ಟೂ ಬೈ ಫೋರ್ ಮಾಡಿಕೊಂಡ್ರು ಎರಡು ಎಳ್ನೀರು ಬೇಕು ನಿಮಗೆ. ಸೊ ಅದೇ ಒಂದು ಎರಡು ಸಾವಿರ ಅಂತ ಇಟ್ಕೊಂಬಿಡಿ, ಆಯಿತಾ? ಎರಡು ಸಾವಿರ ರೂಪಾಯಿ ಕೊಟ್ಟರೆ ನಿಮಗೆ ಆರರಿಂದ ಎಂಟು ತಿಂಗಳು ನಮ್ಮ ಆಯುರ್ವೇದಿಕ್ ಪ್ರಾಡಕ್ಟ್ ಬಂದುಬಿಡುತ್ತೆ. ಪಿಗ್ಮೆಂಟೇಷನ್ ವಾಸಿ ಮಾಡೋದು, ಗ್ರೇ ಹೇರ್ಸ್ ವಾಸಿ ಮಾಡೋದು. ಆ ನಿಟ್ಟಿನಲ್ಲಿ ಕೇವಲ ಇಪ್ಪತ್ತೈದು ರೂಪಾಯಿಗೆ ನಾನು ಇವತ್ತು ಮ್ಯಾಜಿಕಲ್ ಡ್ರಿಂಕ್ ತಂದಿದ್ದೀನಿ. ಏನು ಅಂತೀರಾ? ಈಗ ರೀಸೆಂಟಾಗಿ ಒಂದು ವೀಡಿಯೋ ಮಾಡಿದೆ ನಾನು, ಲಾವಂಚದ್ದು. ಸೊ ಲಾವಂಚದ ನೀರು ಇಪ್ಪತ್ತೈದು ರೂಪಾಯಿ ರೀ. ಅದು ತಂದಿಟ್ಕೊಂಡ್ರೆ ಇಡೀ ತಿಂಗಳು ನೀವು ಅದ್ರಲ್ಲಿ ಮಾಡ್ಕೊಳ್ಬೋದು. ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಹಾಕ್ಕೊಂಡು ಮನೆ ಮಂದಿ ಎಲ್ಲ ಕುಡಿಬೋದು ಅದನ್ನು. ಅದಕ್ಕೇನಕ್ಕೂ ಪ್ಯಾಚ್ ಟೆಸ್ಟ್ ಬೇಡ ಅಂದ್ರೂ ಸೋಷಿಯಲ್ ಮೀಡಿಯಾಲಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಆಯಿತಾ? ಒಂದು ಕಡೆ ಬಾಡಿ ಹೀಟ್ ಕಮ್ಮಿ ಆಗಿ ಬಂದರೆ ಪಿಂಪಲ್ಸು, ಗ್ರೇ ಹೇರ್ಸು, ಕಣ್ಣೂರಿ, ಪಿಗ್ಮೆಂಟೇಷನು ಹಾಗೇ ಮಾಯ ಆಗೋಗುತ್ತೆ. ಸೊ ಉಷ್ಣತೆನ ಫಸ್ಟು ಕಮ್ಮಿ ಮಾಡ್ಕೊಂಡು ಬನ್ನಿ. ಮ್ಯಾಮ್, ರೀಸೆಂಟಾಗಿ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ನಿಮ್ಮ ಹೆಸರು ಕ ನಿಜವಾಗ್ಲೂ ಮರ್ತೋದೆ. ನೀವು ಆಲಮ್ ಇದು ಆಲೂಗೆಡ್ಡೆ ಮತ್ತು ಮುಲತಿ ಯೂಸ್ ಮಾಡಿಕೊಂಡು ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದೀರಾ, ಮತ್ತು ಹೊಲದಲ್ಲಿ ಕೆಲಸ ಮಾಡ್ತೀರಾ ಅಂತ ಹೇಳಿದ್ರಲ್ಲ, ನೀವು ಫಸ್ಟ್ ಇಪ್ಪತ್ತೈದು ರೂಪಾಯಿ ಕೊಟ್ಟು ಈ ಲಾವಂಚನ ತಂದಿಟ್ಕೊಳ್ಳಿ. ಅರ್ಶಿನ ಕುಂಕುಮ ಎಲ್ಲ ಮಾರ್ತಾರೆ ನೋಡಿ, ಆ ಅಂಗಡೀಲಿ ಸಿಗತ್ತೆ. ಫಸ್ಟು ನಿಮಗೆ ಬೇಕಾದ ಜಾಸ್ತಿ, ಯಾಕಂದರೆ ಉಷ್ಣ ಜಾಸ್ತಿ ಇರುತ್ತೆ ಬಿಸಿಲಲ್ಲಿ ಕೆಲಸ ಮಾಡೋದು, ಹೊಲ ಗದ್ದೆಲೆಲ್ಲ ಕೆಲಸ ಮಾಡೋರಿಗೆ. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಓಕೆನಾ? ಅದಕ್ಕೆ ನಾವೊಂದು ಚಿಕ್ಕ ಚಿಕ್ಕ ಟಿಪ್ಸ್ ಹೇಳಿರ್ತೀವಿ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಅದನ್ನು ನೋಡದೆ ಬಂದು ಬ್ಯಾಡ್ ಕಮೆಂಟ್ಸ್ ಹಾಕಬೇಡಿ, ಯಾಕಂದರೆ ಸುಮಾರು ಜನಕ್ಕೆ ವಾಸಿ ಆಗ್ತಿದೆ. ನೀವು ಯಾಕೆ ನಿಮ್ಮ ಬಾಯಿ ನೋವಿಸ್ಕೊಳ್ತೀರಾ ಬ್ಯಾಡ್ ಕಮೆಂಟ್ಸ್ ಹಾಕ್ಕೊಂಡು? ನೀವು ಟ್ರೈ ಮಾಡಿ ಅಲ್ವಾ? ಇಪ್ಪತ್ತೈದು ರೂಪಾಯಿ ಒಂದು ಸಲ ಅಂಗಡಿಗೆ ಹೋದರೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಖರ್ಚು ಮಾಡ್ತೀರಾ. ಒಂದು ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿ ಒಂದು ಲಾವಂಚ ತಂದಿಟ್ಕೊಳ್ಳಿ, ಮನೆ ಮಂದಿ ಎಲ್ಲ ಒಂದು ತಿಂಗಳು ಕುಡಿಬೋದು ಅದನ್ನು. Yet again patch test. Okay, ಇಷ್ಟು ಡೀಟೇಲ್ಸ್ ಕೊಟ್ಬಿಟ್ಟಿದ್ದೀನಿ ಅರ್ಚನಾ ಮ್ಯಾಮ್. ಇವತ್ತಿನ ವೀಡಿಯೋಗೆ ಹೋಗೋಣ, ಅದನ್ನು ಏನೇನು ಮಾಡಿದೆ ಅಂತ ಒಂದು ಸ್ಕ್ರಬ್ಬು ಒಂದು ಪ್ಯಾಕ್ ನೋಡ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ನಾನು ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದು ಚಮಚದಷ್ಟು ನಾನಿಲ್ಲಿ ಹಸಿ ಹಾಲು ಹಾಕ್ತಾಯಿದ್ದೀನಿ. ಸುಮಾರು ಒಂದು ಚಮಚ ಇರಲಿ, ಯಾಕೆ ಅಂತ ನಾನು ಹೇಳ್ತೀನಿ. ಹಸಿ ಹಾಲು ಚಮಚ ಹಾಲು ತೊಗೊಂಡಿರುವಾಗ ಸುಮಾರು ಒಂದು ಅರ್ಧ ಚಮಚದಷ್ಟು ನಾನು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಓಕೆ, ಫೈನಾಗಿರಲಿ ಅಕ್ಕಿ ಹಿಟ್ಟು. ಸೊ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಯಾಕೆ ಅಂತ ನಾನು ಹೇಳ್ತೀನಿ. ಫೈನ್, ಈ ಕನ್ಸಿಸ್ಟೆನ್ಸಿಗೆ ಇರಬೇಕು ನಿಮಗೆ. ನೋಡಿ, ಈ ಥರ ಅಂಟಿಸ್ತಾ ಇರಬೇಕು, ಅಂಟ್ಕೊಳ್ಬೇಕದು ಕೈಗೆ. ಫೈನ್, ಇದು ಒಂದು ಕಡೆ ಇರಲಿ. ಓಕೆ, ಈ ಕಡೆ ಒಂದು ಅರ್ಧ ಚಮಚದಷ್ಟು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬಜ್ಜಿ ಬೋಂಡ ಎಲ್ಲ ಮಾಡ್ತೀರಲ್ಲ, ಕಡಲೆ ಹಿಟ್ಟು ಇದು ಇದು ಹೀಗೆ ಇರಲಿ. ಅಕ್ಕಿ ಹಿಟ್ಟು ಮತ್ತು ಹಾಲ್ದು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೆನಿಬೇಕಿದು, ನೆನೀಲಿ. ಓಕೆನಾ? ಅಷ್ಟೊತ್ತಿಗೆ ಪ್ಯಾಕ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಫೇಸ್ ಪ್ಯಾಕ್. ಒಂದು ಅರ್ಧ ಚಮಚದಷ್ಟು ನಾನು ಕಡಲೆ ಹಿಟ್ಟು ತೊಗೊಂಡಿರುವಾಗ ಒಂದು ಕಾಲು ಚಮಚದಷ್ಟು ಮುಲ್ತಾನಿ ಮಿಟ್ಟಿ, ನಿಮಗೆ ಎಲ್ಲ ಕಡೆ ಅವೈಲಬಲ್ ಇದೆ, ನಮ್ಮ ಆಯುರ್ವೇದಿಕ್ ಶಾಪಲ್ಲೂ ಅವೈಲಬಲ್ ಇದೆ ಕಡಲೆ ಹಿಟ್ಟು ಮತ್ತು ಮುಲ್ತಾನಿ ಮಿಟ್ಟಿ. ಮತ್ತು ಇದಕ್ಕೆ ಚಿಟಿಕೆ ಅಷ್ಟು ನಾನಿಲ್ಲಿ ಕಸ್ತೂರಿ ಅರಿಶಿನ ಹಾಕ್ತಾಯಿದ್ದೀನಿ. ಕಿಚನ್ ಟರ್ಮರಿಕ್ ದಯವಿಟ್ಟು ಯೂಸ್ ಮಾಡಬೇಡಿ. ಓಕೆ, ಐದರ್ ವನಶ್ರೀ ಆಗಿರ್ಬೋದು, ನಿರ್ಮಲ್ ಆಗಿರ್ಬೋದು, ಯಾವ ಬ್ರ್ಯಾಂಡ್ ಆದರೂ ತೊಗೊಳ್ಳಿ, ಒಂದು ಅದಕ್ಕಿಂತ ಕಮ್ಮಿ ಚಿಟಿಕೆ ಅಂತ ಹೇಳಿದ್ದೀನಿ. ಕಸ್ತೂರಿ ಅರಿಶಿನ ಚಿಟಿಕೆ ಅದೇ ಒಂದು ಎರಡರಿಂದ ಮೂರು ಚಿಟಿಕೆಯಷ್ಟು ಶ್ರೀಗಂಧದ ಪುಡಿ. ಎಟ್ಟಾಗೆ ನಮ್ಮ ಆಯುರ್ವೇದದಲ್ಲಿ ಅವೈಲಬಲ್ ಇದೆ ಶ್ರೀಗಂಧದ ಪುಡಿ, ತೊಗೊಳ್ಬೋದು ನೀವು. ಫೈನ್, ತುಂಬ ಚೆನ್ನಾಗಿದೆ, ನಿಮಗೆ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ. ಫಿಫ್ಟಿ ರುಪೀಸ್ ಅಂದ್ಕೊಡ್ತೀನಿ ಫ್ರೆಂಡ್ಸ್, ಫಿಫ್ಟಿ. ಓಕೆ, ಇಲ್ಲಿ ಕಡಲೆ ಹಿಟ್ಟು, ಮುಲ್ತಾನಿ ಮಿಟ್ಟಿ, ಕಸ್ತೂರಿ ಅರಿಶಿನ ಮತ್ತು ಶ್ರೀಗಂಧ ಇದೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಕುಡಿಯೋ ನೀರಲ್ಲಿ ಪ್ಯಾಕ್ ಮಾಡ್ಕೊಳ್ತೀನಿ. ಓಕೆ, ನೀವು ಬೇಕಾದ್ರೆ ಮೊಸರು ಯೂಸ್ ಮಾಡ್ಬೋದು. ನಾನಿಲ್ಲಿ ಕುಡಿಯೋ ನೀರು ತೊಗೊಂಡಿದ್ದೀನಿ.
ಓಕೆ, ಇಷ್ಟು ಸ್ಮೂತಾಗಿ ಪೇಸ್ಟ್ ಫೈನ್. ನೀವೇನಾದ್ರು ಮನೇಲಿ ಮಾಡ್ಕೊಳ್ಳೋದಾಗಿದ್ದರೆ ಕಡಲೆ ಹಿಟ್ಟಾಗಿರ್ಬೋದು, ಮತ್ತು ಆವಾಗ ನೀವು ಸ್ವಲ್ಪ ಜರಡಿ ಇಟ್ಕೊಳ್ಳಿ. ಅಕ್ಕಿ ಹಿಟ್ಟು ಅಷ್ಟೇ, ನೀವು ಮನೇಲಿ ಮಾಡೋಂಗಿದ್ರೆ ಅದನ್ನು ಸ್ವಲ್ಪ ಜರಡಿ ಇಟ್ಕೊಳ್ಳಿ. ಈಗ ಒಂದು ಐದರಿಂದ ಹತ್ತು ನಿಮಿಷ ಆಗಿದೆ. ಇದು ಚೆನ್ನಾಗಿ ಸಾಫ್ಟನ್ ಆಗಿದೆ ನಮಗೆ ಸ್ಕ್ರಬ್ಬು. ಓಕೆ, ನೋಡಿ ಈ ಥರ ಇರಬೇಕು, ತರ್ತರಿಯಾಗಿ ಸಿಗಬಾರ್ದು ನಮಗೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸ್ಕ್ರಬ್ಬು ಈಗ ಸ್ಕ್ರಬ್ಗೆ ಆಲ್ಮೋಸ್ಟ್ ಹತ್ತು ನಿಮಿಷ ಆಗಿದೆ. ಇದು ಹೆಂಗಿರಬೇಕು ಕನ್ಸಿಸ್ಟೆನ್ಸಿ ಅಂದರೆ ಫ್ರೆಂಡ್ಸ್, ಸ್ವಲ್ಪ ಸೌಂಡ್ ಇದೆ ಸಾರಿ, ಬೆಣ್ಣೆ ಥರ ಆಗಬೇಕದು. ನೋಡಿ ನನ್ನ ಕೈಗೆ ಅಂಟುತ್ತಾ ಇದೆ ಇದು. ಈ ಕನ್ಸಿಸ್ಟೆನ್ಸಿಗೆ ನಿಮ್ಮ ಸ್ಕ್ರಬ್ ಇರಬೇಕು. ಓಕೆ, ಸ್ಕ್ರಬ್ ಅಂದರೆ ಇದನ್ನು ಹಾಕ್ತಾ ಇಲ್ಲ ನಾನು, ಹಾಕಿ ಉಜ್ತಾ ಇಲ್ಲ, ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ ಫೇಸ್ಗೆ. ಅಪ್ಲೈ ಮಾಡಿ ಇದಕ್ಕೆ ನಾನು ಹಸಿ ಹಾಲು ಹಾಕಿದ್ದೀನಿ. ಓಕೆ, ನೀವೇನಾದ್ರು ಮನೇಲಿ ಹಿಟ್ಟು ಮಾಡೋಂಗಿದ್ರೆ ಸ್ವಲ್ಪ ಜರಡಿ ಹಿಡಿಬೇಕು ನೀವು. ಪೇಸ್ಟ್ ಇದ್ದಂಗೆ ಇರಬೇಕು ಫ್ರೆಂಡ್ಸ್, ಒಳ್ಳೆ ಬೆಣ್ಣೆ ಇದ್ದಂಗೆ ಇರಬೇಕು. ಓಕೆ, ಬೆಣ್ಣೆನ ಫ್ರಿಜ್ಜಿಂದ ತೆಗೆದು ಆಚೆ ಇಟ್ಟಾಗ ನಾರ್ಮಲ್ ಟೆಂಪ್ರೇಚರಲ್ಲಿ, ರೂಮ್ ಟೆಂಪ್ರೇಚರಲ್ಲಿ ಯಾವ ಥರ ಇರುತ್ತೋ ಆ ಥರ ಇರುತ್ತೆ. ಇದು ಒಂದು ಫೈವ್ ಮಿನಿಟ್ಸ್ ಮುಖದ ಮೇಲೆ ಇರಲಿ. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ, ಅಥವಾ ಫುಲ್ ಫೇಸ್. ಫೈನ್. ಇದೊಂದು ಎಂಟು ನಿಮಿಷ ಹೀಗೆ ಇರಲಿ. ಓಕೆ ಫ್ರೆಂಡ್ಸ್, ಎಂಟು ನಿಮಿಷ ಆಗಿದೆ. ಈಗ ನಾನು ರಿಮೂವ್ ಮಾಡ್ತೀನಿ. ಓಕೆ, ಇದು ಸ್ಕ್ರಬ್ಬಾಗಿ ಕೆಲಸ ಮಾಡುತ್ತೆ. ಸೊ ನಾವು ಅದನ್ನು ಉಜ್ಜ ನೆಸೆಸಿಟಿ ಇಲ್ಲ, ಸ್ಕಿನ್ನಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಅದು ಚೇಂಜಸ್. ಫೈನ್. ನೋಡಿ, ನಾವು ಸ್ಕ್ರಬ್ ಮಾಡ್ದೇ ನಮ್ಮ ಸ್ಕಿನ್ ಟೆಕ್ಸ್ಚರ್ ನೋಡ್ಕೊಳ್ಳಿ ಒಂದ್ಸಲ. ಸೊ ಅದಕ್ಕೆ ಹತ್ತು ನಿಮಿಷ ಅದು ಹಸಿ ಹಾಲಲ್ಲಿ ನೆನೆ ಹಾಕಬೇಕು ಅಂತ ಹೇಳಿದ್ದು. ಓಕೆ, ಬಾಡಿ ಹೀಟ್ ಕಮ್ಮಿ ಆದರೆ ಸುಮಾರಷ್ಟು ಪ್ರಾಬ್ಲಮ್ಸಿಂದ ನಾವು ಸ ಏನಂತೀವಿ ತಪ್ಪಿಸ್ಕೊಳ್ತೀವಿ ಅಂತ ಹೇಳ್ಬೋದು. ಎಸ್ಪೆಷಲಿ ನಾನು ಲೇಡೀಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಓಕೆ, ಓಕೆ ಫ್ರೆಂಡ್ಸ್, ಈಗ ನಾನು ಏನು ಪ್ಯಾಕ್ ಮಾಡ್ಕೊಂಡಿದ್ದೆ ನೋಡಿ, ಈ ಪ್ಯಾಕು ವಂಡರ್ಸ್ ಕ್ರಿಯೇಟ್ ಮಾಡುತ್ತೆ. ಈ ಪ್ಯಾಕು ವಂಡರ್ಸ್ ಕ್ರಿಯೇಟ್ ಮಾಡುತ್ತೆ. ಶ್ರೀಗಂಧ ಇದೆ, ಎಟ್ ಅಗೇನ್ ಶ್ರೀಗಂಧ, ಒರಿಜಿನಲ್ ಶ್ರೀಗಂಧ, ಒಳ್ಳೆ ಸ್ಮೆಲ್ ಇದೆ, ಕಡಲೆ ಹಿಟ್ಟು. ಸೊ ಡಾಮಿನೇಟಿಂಗ್ ನಿಮಗಿರುತ್ತೆ. ಒಂದು ಕಡೆ ಕಡಲೆ ಹಿಟ್ಟು ಡಾಮಿನೇಟಿಂಗ್ ಆದರೆ ಸ್ಕಿನ್ ಟೈಟ್ನಿಂಗು, ಒಂದು ಕಡೆ ಸ್ಕಿನ್ ಬ್ರೈಟ್ನಿಂಗು, ಪಿಗ್ಮೆಂಟೇಷನ್ ವಾಸಿ ಮಾಡುತ್ತೆ ಕಸ್ತೂರಿ ಅರಿಶಿನ ಮತ್ತು ಶ್ರೀಗಂಧ. ಓಕೆ, ಬನ್ನಿ ಈ ಪ್ಯಾಕ್ನ ಇವಾಗ ಅಪ್ಲೈ ಮಾಡಿ. ಈಗ ಈ ಪ್ಯಾಕ್ನ ಅಪ್ಲೈ ಮಾಡ್ತೀನಿ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಬೇಕು ಫ್ರೆಂಡ್ಸ್, ಇದು ಎಲ್ಲದರಲ್ಲೂ ಪ್ಯಾಚ್ ಟೆಸ್ಟ್ ಬೇಕು ನಿಮಗೆ. ಸೊ ಇದೊಂದು ಸ್ವಲ್ಪ ತಿಕ್ಕಾಗಿ ಹಾಕ್ಕೊಳ್ತೀನಿ, ಕಡಲೆ ಹಿಟ್ಟಿದೆಯಲ್ಲ. ಅಕಸ್ಮಾತ್ ಇದೆಲ್ಲ ರೆಮಿಡಿ ಮಾಡಿಕೊಂಡು ನೀವು ಹೊರಗಡೆ ಹೋಗಬೇಕು ಅಂದರೆ ನಾನು ಈಗಾಗಲೇ ನಿಮ್ಮ ಜೊತೆ ಸನ್ಸ್ಕ್ರೀನ್ ಶೇರ್ ಮಾಡಿದ್ದೀನಿ, ನೆನಪಿದೆಯಾ? ಮುಲತಿ ಸಿರಮ್ ಶೇರ್ ಮಾಡಿದ್ದೀನಿ, ನೆನಪಿದೆಯಾ? ಓಕೆ, ಅದ ಅದು ಯೂಸ್ ಮಾಡಿ, ಐದರ್ ಸನ್ಸ್ಕ್ರೀನ್ ಆರ್ ಮುಲತಿ ಸಿರಮ್. ಮುಲತಿ ಸಿರಮ್ ಬೆಸ್ಟ್. ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನಿಮಗೆ ಮುಲತಿ ಹಾಗೆ ಬರಬೇಕು, ಫೈನ್, ಆಯಿತಾ? ಸ್ವಲ್ಪ ಕೈಗೆ ಕಾಲಿಗೆ ಅಥವಾ ಸ್ನಾನಕ್ಕೆ ಮುಂಚೆ ಮಾಡ್ಕೊಂಡು ಹೋದರೂ ತೊಂದರೆ ಇಲ್ಲ, ಇದು ಸ್ನಾನಕ್ಕೆ ಮುಂಚೆ ಮಾಡಿಕೊಂಡು. ಸೊ ಇದು ಸುಮಾರು ಏಯ್ಟ್ ಮಿನಿಟ್ಸ್ ಆಗಲಿ, ಆಮೇಲೆ ಫ್ರೆಂಡ್ಸ್ ಏಯ್ಟ್ ಮಿನಿಟ್ಸ್ ಆಗಿದೆ. ನಿಮಗೆ ಕ್ಲಾರಿಟಿ ಆಫ್ ಸ್ಕಿನ್ ತೋರಿಸ್ತೀನಿ ನೋಡಿ. ಕಸ್ತೂರಿ ಅರಿಶಿನ ಇದೆ, ಮುಲತಿ ಇದೆ, ಮ್ಯಾಜಿಕ್ ಅಂತಲೇ ಹೇಳ್ಬೋದು ಇದು ಮುಖಕ್ಕೆ. ಓಕೆ, ನೀಟಾಗಿ ಕಾಟನ್ನಲ್ಲಿ ವೈಪ್ ಮಾಡ್ಕೊಳ್ತೀನಿ. ಇದು ಎಲ್ಲರೂ ಮಾಡ್ಬೋದು. ಆಫ್ಟರ್ ಫಾರ್ಟಿ ನಿಮಗೇನಾದ್ರು ಪಿಗ್ಮೆಂಟೇಷನ್ ಇತ್ತು, ಮಾರ್ಕ್ಸ್ ಇತ್ತು, ಡಾರ್ಕ್ ಸ್ಪಾಟ್ಸ್ ಇತ್ತು, ಎಸ್, ಜೊತೆಗೆ ಪ್ಯಾಚ್ ಟೆಸ್ಟ್ ಬೇಕು ಅಷ್ಟೇ ನಾನು ಹೇಳೋದು. ಆಯುರ್ವೇದಿಕ್ ಪ್ರಾಡಕ್ಟ್ಸಲ್ಲಿ ನಾವು ಮೇನ್ ಪ್ಯಾಚ್ ಟೆಸ್ಟ್ ಕೇಳ್ತೀವಿ, ಯಾಕಂದರೆ ಎಲ್ಲ ಸ್ಕಿನ್ ಟೈಪ್ ಒಂದೇ ಇರಲ್ಲ ಅಲ್ವಾ. ಸೊ ನೀಟಾಗಿ ಒಂದು ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಸ್ಕಿನ್ ಟೆಕ್ಸ್ಚರ್ ನೋಡಿ, ನನಗಾಗಿದೆ ಅಂದರೆ ನಿಮ್ಗೆ ಯಾಕಾಗಲ್ಲ ಅಲ್ವಾ? ನಿಮಗೂ ಡೆಫಿನೆಟಾಗಿ ಆಗುತ್ತೆ. ಎಟ್ ಪ್ಯಾಚ್ ಟೆಸ್ಟ್ ಪ್ರತಿಯೊಬ್ಬರೂ ಅಷ್ಟೇ ಪ್ಯಾಚ್ ಟೆಸ್ಟ್ ಮಾಡಿ. ಓಕೆ, ಸೊ ಒಂದು ಟ್ವೆಂಟಿ ಪರ್ಸೆಂಟಷ್ಟು ಮಾಯ್ಶ್ಚರೈಸರ್ ಹಾಗೆ ಇದೆ.
ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಲಾವಂಚ ಪ್ರತಿಯೊಂದು ಗಂತಿಗೆ ಅಂಗಡಿಲಿ ಸಿಗುತ್ತೆ. ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಓಕೆ, ಅದರದ್ದು ವೀಡಿಯೋನೂ ಇದೆ, ಡೀಟೇಲ್ ವೀಡಿಯೋನೂ ಇದೆ, ಯಾವ ರೀತಿ ಯೂಸ್ ಮಾಡಬೇಕು, ಸ್ನಾನದಲ್ಲಿ ಯಾವ ರೀತಿ ಯೂಸ್ ಮಾಡಬೇಕು. ನೀವು ಮೈಗೆ ನಾರು ಯೂಸ್ ಮಾಡ್ತೀರಲ್ಲ, ಅದರಲ್ಲೂ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ ಕೆಲವರು, ಕೆಲವರು ಸ್ಪಾಂಜ್ದು. ನಾನು ಅದನ್ನು ಲಾವಂಚದಲ್ಲೇ ತೋರಿಸಿದ್ದೀನಿ ನಿಮಗೆ ಯಾವ ರೀತಿ ಯೂಸ್ ಮಾಡಬೇಕು, ಸ್ನಾನಕ್ಕೆ ಹೋಗೋಕೆ ಮುಂಚೆ ಯಾವ ರೀತಿ ಯೂಸ್ ಮಾಡಬೇಕು ಅದನ್ನು ಮೈ ಉಜ್ಜೋದಕ್ಕೆ, ಮತ್ತು ನೀರಿಗೆ ಯಾವ ರೀತಿ ಯೂಸ್ ಮಾಡಬೇಕು, ಸ್ನಾನದ ನೀರು ಯೂಸ್ ಮಾಡ್ತೀವಲ್ಲ ಅದಕ್ಕೆ, ಕುಡಿಯೋದಕ್ಕೆ ಐದರ್ ಬಿಸಿನೀರು, ನಾನು ಬಿಸಿನೀರು ಕುಡಿತೀನಿ, ಸೊ ಬಿಸಿನೀರಿಗೆ ಯಾವ ರೀತಿ ಲಾವಂಚ ಯೂಸ್ ಮಾಡಬೇಕು. ಇವಾಗ ನಮ್ಮನೇಲಿ ಕೆಲವರು ತಣ್ಣೀರು ಕುಡಿತಾರೆ, ಅಂದರೆ ಅಕ್ವಾಗಾರ್ಡ್ ನೀರು ಡೈರೆಕ್ಟಾಗಿ ಕುಡಿತಾರೆ, ಅವ್ರು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದು ಡೀಟೇಲ್ ಹಾಕ್ಕೊಟ್ಟಿದ್ದೀನಿ. ಏನೋ ತಂದ್ವಾ ಹಾಕಿದ್ವಾ ಮಾಡಿದ್ವಾ ಅಲ್ಲ ಲಾವಂಚ. ಲಾವಂಚಕ್ಕೆ ಇದೇ ಪ್ರೊಸೀಜರ್ ಅಂತ ಇರುತ್ತೆ. ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಕೊಳ್ಳಿ ವಿತ್ ಪ್ಯಾಚ್ ಟೆಸ್ಟ್. ನಿಮ್ಮ ಉಷ್ಣತೆ, ಬಾಡಿಲಿರೋ ಹೀಟು ತುಂಬ ಕಮ್ಮಿ ಆಗುತ್ತೆ, ಕಮ್ಮಿ ಅಲ್ಲ ಝೀರೋಗೆ ಬರುತ್ತೆ, ಆಯಿತಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ತ್ರೀ ಡಾಟ್ಸಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಅಕಸ್ಮಾತ್ ಯೂಟ್ಯೂಬ್ ಏನಾರು ಹೈಪ್ ಕೊಟ್ಟಿದ್ರೆ ಹೈಪ್ ಮಾಡಿ. ನೀವು ಹೈಪ್ ಮಾಡೋದ್ರಿಂದ ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ನನಗೂ ಒಂದು ರೂಪಾಯಿ ಬರೋಲ್ಲ. ನೀವು ಲೈಕ್ ಶೇರ್ ಮಾಡಿದ್ರೆ ಮಾತ್ರ Hema Nagarajಗೆ ಒಂದು ರೂಪಾಯಿ ಬರುತ್ತೆ, ಒಂದೇ ರೂಪಾಯಿ, ಜಾಸ್ತಿ ಅಂತೂ ಕೊಡಲ್ಲ. ಓಕೆನಾ? ನಿಮ್ಮ ಲೈಕು ಒಂದು ಶೇರ್ಗೆ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಹೈಪ್ ಮಾಡೋದ್ರಿಂದ ಪಾಯಿಂಟ್ಸ್ ಕೊಡ್ತಾರೆ ಅಷ್ಟೇ, ಏನೋ ಒಂಚೂರು ಬೆಳೀಲಿ ಅಂತ ಅಷ್ಟೇ, ಇನ್ನೇನು ದುಡ್ಡಂತೂ ಕೊಡಲ್ಲ ಯೂಟ್ಯೂಬ್, ಅದನ್ನು ನಿಮ್ಗೆ ಓಪನಾಗೆ ಹೇಳ್ತಾ ಇದ್ದೀನಿ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರಲ್ಲ.